ರಾಜ್ಯ ಸಚಿವ ಸಂಪುಟ ಪುನಾರಚನೆಗೆ ಹೆಚ್ಚಾಯಿತು ಒತ್ತಡ. ನವೆಂಬರ್ನಲ್ಲಿ ಪುನಾರಚನೆಗೆ ವರಿಷ್ಠರ ಸೂಚನೆ ಹಿನ್ನೆಲೆಯಲ್ಲಿ ವರಿಷ್ಠರ ಮೇಲೆ ಹಲವು ಹಿರಿಯ ನಾಯಕರಿಂದ ಒತ್ತಡ ಹೇರೋ ಕೆಲಸ ಮಾಡಲಾಗ್ತಾ ಇದೆ. ತಮಗೊಂದು ಅವಕಾಶವನ್ನ ನೀಡಿ ಅಂತ ಹಿರಿಯರು ಡಿಮ್ಯಾಂಡ್ ಅನ್ನ ಮಾಡ್ತಾ ಇರೋದು. ಪಕ್ಷಕ್ಕಾಗಿ ದುಡಿತಾ ಇದ್ದೀವಿ, ಪಕ್ಷದಲ್ಲಿ ಗುರುತಿಸಿಕೊಂಡಿದ್ದೀವಿ, ನೀವು ಅವಕಾಶ ಕೊಡದೇ ಇದ್ದಾಗ್ಲೂ ಕೂಡ ನಾವು ಸುಮ್ಮನೆ ಇದ್ದೀವಿ, ಬಟ್ ಈಗ ಹೇಗಿದ್ರೂ ಪುನಾರಚನೆ ಆಗ್ತಾ ಇದೆ, ಅವಕಾಶ ಇದೆ ಅಂತಂದಾಗ ನಮಗೊಂದು ಅವಕಾಶ ಕೊಡಿ ಅಂತ ಕೇಳ್ತಾ ಇರೋದು. ಅದರಲ್ಲೂ ಪ್ರಮುಖವಾಗಿ ಫ್ರಂಟ್ ಲೈನಲ್ಲಿ ಹಿರಿಯ ನಾಯಕರುಗಳೇ ಇದ್ದಾರೆ. ಯಾರ್ಯಾರಿದ್ದಾರೆ? ಬಿ ಕೆ ಹರಿಪ್ರಸಾದ್ ಅವರು ಹಿರಿಯ ನಾಯಕರು. ಒಂದಷ್ಟು ಅಸಮಾಧಾನ ಇತ್ತು ಇವರಿಗೆ, ಇವರಿಗೆ ಯಾವುದೇ ಸ್ಥಾನಮಾನ ಸಿಕ್ಕಿಲ್ಲ ಅನ್ನೋದ್ರ ಬಗ್ಗೆ ಕಾಂಗ್ರೆಸ್ನಿಂದ ಅಂತರ ಕಾಯ್ದುಕೊಳ್ಳೋದಕ್ಕೆ ಪ್ರಯತ್ನ ಪಟ್ಟರು, ಕಾಂಗ್ರೆಸ್ನ ವಿರುದ್ಧವೇ ಮಾತನಾಡಿದ್ರು. ಇದೀಗ ಕಾಂಗ್ರೆಸ್ ಜೊತೆಯಲ್ಲೇ ಇದ್ದಾರೆ ಬಿ ಕೆ ಹರಿಪ್ರಸಾದ್ ಅವರು. ಇನ್ನು ಬೇಳೂರು ಗೋಪಾಲಕೃಷ್ಣ, ಹೌದು, ಒನ್ ಟೈಮಲ್ಲಿ ಇವರು ಕೂಡ ಕಾಂಗ್ರೆಸ್ನಲ್ಲಿ ತನ್ನದೇ ಆದಂಥ ಪ್ರಯತ್ನವನ್ನ ಮಾಡಿದವರು, ಅಭಿಮಾನಿ ಬಳಗವನ್ನ ಹೊಂದವರು. ಬಟ್ ಈಗ ಸ್ವಲ್ಪ ಅಂತರವನ್ನ ಕಾಯ್ದುಕೊಳ್ತಾ ಇದ್ದಾರೆ, ಸ್ಥಾನಮಾನಗಳು ಸಿಗ್ತಾ ಇಲ್ಲ ಅಂತ. ಹೀಗಿರ್ಬೇಕಾದ್ರೆ ಅವರು ಕೂಡ ನಂಗೊಂದು ಅವಕಾಶ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಸಲೀಂ ಅಹಮದ್ ಅವರು ಪಕ್ಷ ಏನ್ ಹೇಳುತ್ತಾ ಅದನ್ನ ಮಾಡ್ಕೊಂಡು ಬಂದವರು, ಅಸಮಾಧಾನವನ್ನ ನೇರವಾಗಿ ಹೊರ ಹಾಕ್ತಾನೆ, ಕಾಯ್ಕೊಂಡು ಕೂತವರು, ಇವತ್ತೆಲ್ಲ ನಾಳೆ ಅವಕಾಶಗಳು ಸಿಗತ್ತೆ ಅಂತ. ಸೊ ಹಾಗಾಗಿ ಅವರು ಕೂಡ ರೇಸ್ನಲ್ಲಿ ಇದ್ದಾರೆ. ಅದರ ಜೊತೆಗೆ ಆರ್ ವಿ ದೇಶಪಾಂಡೆ ಅವರು, ಆರ್ ವಿ ದೇಶಪಾಂಡೆ ಅವರು ಹಿರಿಯ ನಾಯಕರು, ಬಹಳ ವರ್ಷಗಳಿಂದ ಕಾಂಗ್ರೆಸ್ನಲ್ಲಿ ಇದ್ದವರು. ಸೊ ಅವಕಾಶ ಕೊಟ್ಟಂತ ಸಂದರ್ಭದಲ್ಲಿ ಅದನ್ನ ಸರಿಯಾಗಿ ಬಳಕೆ ಮಾಡ್ಕೊಂಡಿದ್ದಾರೆ. ಕೊಡದೇ ಇದ್ದಂಥ ಸಂದರ್ಭದಲ್ಲೂ ಕೂಡ ತೀರಾ ಏನು ಮುಖ ಕೆಡಿಸಿಕೊಳ್ಳುವಂಥ ಪ್ರಯತ್ನಕ್ಕೆ ಅವ್ರು ಹೋಗಿಲ್ಲ. ಹಾಗಾಗಿ ಅವರು ಕೂಡ ಬೇಡಿಕೆಯನ್ನ ಇಟ್ಟಿದ್ದಾರೆ. ಶಾಸಕ ಸಂಗಮೇಶ್ ಅವರು, ಇವರು ಕೂಡ ಕಾಂಗ್ರೆಸ್ನಲ್ಲಿ ಇರುವಂತಹ ನಾಯಕರು, ವರ್ಚಸ್ಸನ್ನ ಇಟ್ಕೊಂಡಿರುವಂತಹ ನಾಯಕರು. ಬಟ್ ಈಗ ಅವರು ರೇಸಲ್ಲಿದ್ದಾರೆ, ನಂಗೊಂದು ಅವಕಾಶ ಕೊಡಿ ಅಂತ ಕೇಳ್ಕೊಳ್ತಾ ಇದ್ದಾರೆ. ಇವರೆಲ್ಲರೂ ಒತ್ತಡ ಹೇರಿರೋದು ಹೈಕಮಾಂಡ್ ನಾಯಕರ ಮೇಲೆ. ಖರ್ಗೆ, ವೇಣುಗೋಪಾಲ್, ಸುರ್ಜೇವಾಲಾ ಇವ್ರುಗಳ ಮೇಲೆ ಒತ್ತಡವನ್ನ ಹೇರಿದ್ದಾರೆ. ನೋಡಿ, ನಾವು ಹಿರಿಯರಿದ್ದೀವಿ, ನೀವು ಹೇಳ್ದಂಗೆ ಕೇಳಿದ್ದೀವಿ, ಅವಕಾಶ ಕೊಟ್ಟಾಗ ಅವಕಾಶವನ್ನು ನಿಭಾಯಿಸಿವಿ, ಕೊಡದೇ ಇದ್ದಾಗ ಸೈಲೆಂಟಾಗಿ ಸುಮ್ಮನೆ ಇದ್ದೀವಿ. ಸೊ ಹೀಗಿರ್ಬೇಕಾದ್ರೆ ಈಗೊಂದು ಅವಕಾಶವನ್ನ ಮಣೆ ಹಾಕೋ ಕೆಲಸವನ್ನು ಮಾಡಿ ಅಂತ. ಇವರನ್ನು ಹೊರತುಪಡಿಸಿ ಇನ್ನೂ ಕೆಲವರು ಇದ್ದಾರೆ. ಈಗ ತಾನೇ ಹೊಸ ಆಸೆಗಳನ್ನ ಇಟ್ಕೊಂಡವರು, ಸಚಿವರಾಗಬೇಕು ಅನ್ನುವಂಥ ಮನದಾಸೆಯಲ್ಲಿ ಇರೋರು, ಸಿ ಎಂ ಬಣದವರು, ಡಿ ಸಿ ಎಂ ಬಣದವರು, ಇವ್ರ ಜೊತೆಗೆ ಹೆಚ್ಚಾಗಿ ಗುರುತಿಸ್ಕೊಳ್ತಿದ್ದೀವಿ, ಅವ್ರ ಜೊತೆಗೆ ಹೆಚ್ಚಾಗಿ ಗುರುಸ್ ಗುರುತಿಸ್ಕೊಳ್ತಿದ್ದೀವಿ ಅಂತ ಅಂತಿರೋರು. ಸೊ ಇವ್ರುಗಳು ಏನು ಮಾಡ್ತಿದ್ದಾರೆ, ಹೈಕಮಾಂಡ್ ರೇಂಜಲ್ಲಿ ಇವರು ಲಾಬಿ ಮಾಡ್ತಾ ಇಲ್ಲ. ಬಟ್ ಇಲ್ಲಿ ಸಿ ಎಂ ಮತ್ತು ಡಿ ಸಿ ಎಮ್ರನ್ನ ಮನವಿ ಮಾಡ್ಕೊಳ್ತಾ ಇದ್ದಾರೆ, ಲಾಬಿ ಮಾಡ್ತಾ ಇದ್ದಾರೆ. ನಿಮ್ಮ ಜೊತೆಗೆ ಇದ್ದೀವಿ, ನೀವು ಹೇಳ್ದಂಗೆ ಕೇಳ್ತಾ ಇದ್ದೀವಿ, ನಿಮ್ಮ ಬಣದಲ್ಲಿ ಗುರುತಿಸಿಕೊಂಡಿದ್ದೀವಿ, ಸೊ ನಮಗೊಂದು ಅವಕಾಶವನ್ನ ಕಲ್ಪಿಸ್ಕೊಡಿ ಅಂತ ಕೇಳ್ಕೊಳ್ತಾ ಇದ್ದಾರೆ. ಅಕ್ಟೋಬರ್ ಅಥವಾ ನವೆಂಬರ್ ಒಳಗೆ ಪುನರ್ರಚನೆ ಮಾಡ್ತಾರ ಸಿ ಎಂ ಅನ್ನೋದು ಈಗಿರುವಂಥ ಪ್ರಶ್ನೆ ಆಗಿರೋದು. ಇಲ್ಲ ಕೆ ಎನ್ ರಾಜಣ್ಣ ಹೇಳಿದಂತೆ ಕ್ರಾಂತಿ ಏನಾದರೂ ಶುರುವಾಗ್ಬಿಡುತ್ತಾ ಅನ್ನೋ ಪ್ರಶ್ನೆ ಕೂಡ ಇದೆ. ಕೆ ಎನ್ ರಾಜಣ್ಣ ಹೇಳಿದ್ರು ಕ್ರಾಂತಿ ಆಗ್ಬಿಡುತ್ತೆ ಸೆಪ್ಟೆಂಬರ್ನಲ್ಲಿ ಅಂತ. ಇನ್ನೇನು ಸೆಪ್ಟೆಂಬರ್ ಬಂದಿದೆ, ಹಾಗಾಗಿ ಇದು ಸ್ವಲ್ಪ ಮುಂದಕ್ಕೆ ಹೋಗ್ಬೋದೇನೋ, ಅಕ್ಟೋಬರ್ ನವೆಂಬರು ಅಂತ ಕೂಡ ಹೋದರೂ ಆಶ್ಚರ್ಯ ಇಲ್ಲ. ಹಾಗಾಗಿ ಏನಾದರೂ ಕ್ರಾಂತಿಗಳಾಗಬಹುದಾದ ಸಾಧ್ಯತೆಗಳು ಇದೆ ಅನ್ನೋದನ್ನು ಸಹ ಹೇಳಲಾಗ್ತಾ ಇದೆ. ಸದ್ಯದ ಮಟ್ಟಿಗೆ ಕುತೂಹಲ ಅಂತೂ ಕೂಡ ಇದೆ. ಸೊ ಏನಾಗತ್ತೆ, ಯಾರಿಗೆ ಅವಕಾಶ ಕೊಡ್ತಾರೆ, ಯಾರಿಗೆ ಅವಕಾಶ ಕೊಡಲ್ಲ, ಅವಕಾಶ ಕೊಟ್ಟರೆ ಅದನ್ನು ಹೇಗೆ ಸದುಪಯೋಗ ಪಡಿಸ್ಕೊಳ್ತಾರೆ, ಅದು ಎಲ್ಲಾದರೂ ಅವಕಾಶವನ್ನು ಕೊಡಲಿಲ್ಲ ಅಂತ ಅಂದರೆ ಮತ್ತೆ ಏನಾದರೂ ಅಸಮಾಧಾನಗಳ ಸ್ಫೋಟ ಆಗತ್ತಾ ಅಂತ. ಹಾಗೆಯೇ ಯಾವ ಮಾನದಂಡದ ಮೇಲೆ, ಯಾವ ಆಧಾರದ ಮೇಲೆ ಯಾರಿಗೆ ಮಣೆ ಹಾಕ್ತಾರೆ ಅನ್ನೋದು ಕೂಡ ಮುಖ್ಯ ಆಗತ್ತೆ. ಕಾಂಗ್ರೆಸ್ ಹೈಕಮಾಂಡು, ರಾಜ್ಯದ C M, D C M ಇವ್ರುಗಳೆಲ್ಲ ಕೂತು ಮಾತಾಡಿ ಹೆಸರನ್ನು ಫೈನಲ್ ಮಾಡಬೇಕಾಗತ್ತೆ. ಯಾರಿಗೆ ಅವಕಾಶ ಕೊಡ್ತಾರೆ, ಯಾವ ಆಧಾರದ ಮೇಲೆ, ಅವರಿಗೊಂದು ವರ್ಚಸ್ಸು ಇದೆ, ಹಿರಿಯರು ಪಕ್ಷಕ್ಕೆ ಬದ್ಧವಾಗಿದ್ದಾರೆ, ಪಕ್ಷಕ್ಕೆ ನಿಷ್ಠಾವಂತರಾಗಿದ್ದಾರೆ, ಈ ಕಾರಣಕ್ಕೆ ಕೊಡ್ತಾರೋ ಅಥವಾ ಲಾಬಿ ಹೆಚ್ಚಾಗಿ ಆಗಿ ಕೆಲವೊಂದಷ್ಟು ಬಣಗಳು ಪೈಪೋಟಿಯಲ್ಲಿ ಇದರಲ್ಲಿ ಗೆಲ್ಲಬಹುದಾದ ಸಾಧ್ಯತೆಗಳಿದೆಯೋ ಗೊತ್ತಿಲ್ಲ, ನೋಡಬೇಕಾಗತ್ತೆ. ಬಟ್ ಹೈಕಮಾಂಡ್ ಅಂತೂ ಗ್ರೀನ್ ಸಿಗ್ನಲ್ ಕೊಟ್ಟಿದೆಯಂತೆ, ಅಕ್ಟೋಬರ್ ಅಥವಾ ನವೆಂಬರಲ್ಲಿ ಮಾಡಿ ಪುನರ್ರಚನೆಯನ್ನ ಅಂತ. ಹಾಗಾಗಿ ಸಿ ಎಂ ಕೂಡ ಆ ಯೋಚನೆಯಲ್ಲಿ ಇದ್ದಾರೆ.